ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ನನ್ನ ತಂಗಿ ಕುಂಭಮೇಳಕ್ಕೆ ಹೋಗಿದ್ರು. ಅಲ್ಲಿ ಸಂಗಮದಲ್ಲಿ, ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿಕೊಂಡು ಅಲ್ಲೆಲ್ಲ ನೋಡಿಕೊಂಡು ಒಂದು ಹತ್ತು ದಿನ ಟ್ರಿಪ್ಪೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ತುಂಬ ಚೆನ್ನಾಗಿತ್ತಂತೆ. ಸಿಕ್ಕಾಪಟ್ಟೆ ರಶ್ಶು, ತುಂಬ ನಡೆಯೋದು, ತುಂಬ ಸುಸ್ತು ಕೂಡ ಆಗ್ಬಿಟ್ಟಿದ್ದಾರೆ. ಅಲ್ಲಿಂದ ಪ್ರಸಾದ ತಂದ್ಕೊಟ್ಟಿದ್ದಾರೆ. ಏನೇನೆಲ್ಲ ಪ್ರಸಾದ ಬಂದಿದೆ ಬನ್ನಿ ತೋರಿಸ್ತೀನಿ. ನನಗೆ ಅಂಥ ಕಡೆ ಎಲ್ಲ ಹೋದಾಗ ಈ ರುದ್ರಾಕ್ಷಿ, ಕವಡೆ ಅಂಥದ್ದೆಲ್ಲ ತರಿಸ್ಕೊಳ್ಳೋಕೆ ತುಂಬ ಇಷ್ಟ. ಹೇಳಿದ್ದೆ, ತೊಗೊಂಡು ಬಂದಿದ್ದಾರೆ. ಅದೆಲ್ಲ ನಿಮಗೆ ತೋರಿಸ್ತೀನಿ. ಹಾಗೆ ಗಂಗಾಜಲ ಕೂಡ, ತ್ರಿವೇಣಿ ಸಂಗಮದಿಂದ ಗಂಗಾಜಲ ಕೂಡ ತೊಗೊಂಡು ಬಂದಿದ್ದಾಳೆ. ನಾವಿಲ್ಲೇ ಮನೆಯಲ್ಲೇ ಸ್ನಾನ ಮಾಡುವಾಗ ಆ ನೀರನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆಲ್ಲ ಸ್ನಾನ ಮಾಡ್ಕೊಳ್ತೀವಿ. ಒಬ್ಬೊಬ್ರಿಗೆ ಅಂದರೆ ಒಂದು ಮನೆಗೆ ಅರ್ಧ ಲೀಟ್ರಷ್ಟು ಪಾಪ ತೊಗೊಂಡು ಬಂದಿದ್ದಾರೆ. ಅವರು ಅಲ್ಲಿಂದ ಇರೋ ಲಗೇಜ್ ಜೊತೆಗೆ ಇದನ್ನೆಲ್ಲ ಹೊತ್ಕೊಂಡು ಬರಬೇಕು ಅಂದರೂ ಕೂಡ ಕಷ್ಟ ಆಗುತ್ತೆ. ಏನೇನೆಲ್ಲ ಬಂದಿದೆ ಪ್ರಸಾದದ ಜೊತೆ ಬನ್ನಿ ತೋರಿಸ್ತೀನಿ.
ಕುಂಬಮೇಳದಿಂದ ಬಂದಿರೋಂಥ ಪ್ರಸಾದ ನೋಡಿ ಈ ಥರ ಇದೆ. ಈ ಒಂದು ಕ್ಯಾನಲ್ಲಿ, ಇದು ಅರ್ಧ ಲೀಟ್ರ್ can, ಇದರಲ್ಲಿ ಅಲ್ಲಿಂದ ತ್ರಿವೇಣಿ ಸಂಗಮದಿಂದ ನೀರು ತಗೊಂಡು ಬಂದಿದ್ದಾರೆ. ಹಾಗೆ ಈ ಬಾಕ್ಸಲ್ಲಿ ಪ್ರಸಾದ ಮತ್ತು ವಿಭೂತಿ ಎಲ್ಲ ಕೂಡ ಇದೆ, ರುದ್ರಾಕ್ಷಿ. ತುಂಬ ಇಷ್ಟ ಆಯಿತು ಇದನ್ನೆಲ್ಲ ನೋಡಿ. ಇಲ್ಲಿ ಸಿಗೋ ಪ್ರಸಾದಗಳೇ ಬೇರೆ ಥರ ಇರುತ್ತೆ ನೋಡಿ. ಅಲ್ಲಿಂದ ತಂದಿರುವಂಥ ಪ್ರಸಾದಗಳೆಲ್ಲ ಈ ಥರ ಇದೆ. ಒಂದೊಂದು ಪ್ಯಾಕೆಟ್ ಕೂಡ ನಾನಿಲ್ಲಿ ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ರುದ್ರಾಕ್ಷಿಗಳು ತೊಗೊಂಡ್ ಬಾ ಅಂತ ಹೇಳಿದ್ದೆ, ಯಾಕಂದರೆ ಅಂಥ ಕಡೆ ಸ್ವಲ್ಪ ಒರ್ಜಿನಲ್ ಆಗಿರೋದು ಸಿಗುತ್ತೆ, ಮತ್ತು ಬೆಲೆ ಕೂಡ ಕಡಿಮೆ ಇರುತ್ತೆ. ಈ ಕಡೆ ನಮಗೆ ಸಿಗುತ್ತೆ, ಆದರೆ ರೇಟ್ ತುಂಬಾ ಜಾಸ್ತಿ ಇರುತ್ತೆ. ಒರ್ಜಿನಲ್ ರುದ್ರಾಕ್ಷಿ ಏನಾದರೂ ತೊಗೋತೀವಿ ಅಂದರೆ ಸಾವಿರದ ಇನ್ನೂರು, ಒಂದೂವರೆ ಸಾವಿರ ರೂಪಾಯಿ ಮೇಲೇ ಇರುತ್ತೆ. ಅದರಲ್ಲೂ ಅದರಲ್ಲಿ ಏಕಮುಖ, ದ್ವಿಮುಖ, ತ್ರಿಮುಖ, ಪಂಚಮುಖ ಈ ಥರ ಇರುತ್ತೆ. ಐದು ಮುಖದ ರುದ್ರಾಕ್ಷಿನ ಸಾಮಾನ್ಯವಾಗಿ ಎಲ್ಲರೂ ಕೂಡ ಹಾಕೋಬೋದು. ಮತ್ತೆ ಇಲ್ಲಿ ಭಸ್ಮ ಕೂಡ ಅಷ್ಟೇ ಎಷ್ಟು ಚೆನ್ನಾಗಿದೆ ಗೊತ್ತಾ. ನಮಗೆ ಇಲ್ಲಿ ಸಿಗೋದೇ ಬೇರೆ ಥರ ಇದೆ, ಈ ಭಸ್ಮನೇ ಬೇರೆ ಥರ ಇದೆ, ತುಂಬ ಚೆನ್ನಾಗಿದೆ. ಇದೊಂದು ವಸ್ತ್ರ ಕೊಟ್ಟಿದ್ದಾರೆ. ಮತ್ತೆ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಕೈಗೆ ಹಾಕೊಳ್ಳೋದಕ್ಕೂ ಕೂಡ ರಿಬ್ಬನ್ ಥರನೂ ರುದ್ರಾಕ್ಷಿ ಇರೋ ಥರದೇ ತೊಗೊಂಡು ಬಂದು ಕೊಟ್ಟಿದ್ದಾರೆ. ಮತ್ತೆ ಈ ವಸ್ತ್ರ ನಾವು ಪೂಜೆ ಸಮಯದಲ್ಲೆಲ್ಲನೂ ಉಪಯೋಗಿಸ್ಕೊಳ್ಬೋದು. ಹಾಗೆ ಒಂದು ಗೋಲ್ಡ್ ಕಾಯಿನು ಮತ್ತೆ ಒಂದು ಬಿಲ್ವಪತ್ರೆ ಎಲೆ, ಸಿಲ್ವರ್ದು ಬಿಲ್ವಪತ್ರೆ ಎಲೆ ಕೊಟ್ಟಿದ್ದಾರೆ. ರುದ್ರಾಕ್ಷಿಗಳು ನೋಡಿ ಈ ತರ ಇದೆ. ನಮ್ಮ ಮನೆಯಲ್ಲಿ ಮಕ್ಕಳು ಎಷ್ಟು ಜನ ಇದ್ದಾರೋ ಅವ್ರನ್ನೆಲ್ಲ ಲೆಕ್ಕ ಹಾಕೊಂಡು ತಗೊಂಡ್ ಬಂದಿದ್ದಾರೆ. ಮಕ್ಕಳು ಹಾಕೋಬೋದು ಕೈಗೆ, ಕಾಲೇಜ್ಗೆ ಹೋಗೋ ಹೆಣ್ಮಕ್ಳು ಕೂಡ ಹಾಕೋಬೋದು. ಮತ್ತೆ ಈ ತರ ಒಂದು ಗೋಲ್ಡ್ ಕಾಯಿನು ಮತ್ತೆ ಒಂದು ಸಿಲ್ವರ್ದು ಬಿಲ್ವಪತ್ರೆ ಎಲೆ ತುಂಬಾನೇ ಇಷ್ಟ ಆಯಿತು ಇದೆಲ್ಲ. ನಾನು ಇದನ್ನ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ತೀನಿ. ಹಾಗೆ ರುದ್ರಾಕ್ಷಿನೂ ಕೂಡ ಅಷ್ಟೇ ಇಟ್ಕೊಂಡು ಪೂಜೆ ಮಾಡ್ತಾ ಇರ್ತೀನಿ. ಇನ್ನೇನು ಶಿವರಾತ್ರಿ ಹಬ್ಬ ಕೂಡ ಹತ್ರದಲ್ಲೇ ಇರೋದ್ರಿಂದ ಇದಕ್ಕೆಲ್ಲ ಅಭಿಷೇಕ ಮಾಡಿ ಪೂಜೆ ಮಾಡ್ತೀನಿ. ಅಲ್ಲೂ ಕೂಡ ಆ, ನಾಗಸಾಧುಗಳು ಮತ್ತೆ ಸಾಧು ಸಂತರು ಎಷ್ಟೊಂದ್ ಜನ ಹೋಗಿದಾರಲ್ವಾ, ಅವರು ಕೂಡ ಹೇಳಿದ್ರಂತೆ ಒಂದ್ ತಿಂಗಳು ಮನೇಲಿ ಇದನ್ನ ಇಟ್ಕೊಂಡು ಪೂಜೆ ಮಾಡಿ ಅಂತ. ನಾನು ಕೂಡ ಹಾಗೆ ಮಾಡ್ತಾ ಇರ್ತೀನಿ. ಯಾವುದೇ ದೇವಸ್ಥಾನಕ್ಕೆ ಹೋದ್ರು ಒಂದು ಅಥವಾ ಎರಡು ರುದ್ರಾಕ್ಷಿ ತಗೊಂಡ್ ಬಂದು ಇಟ್ಕೋತಾ ಇರ್ತೀನಿ. ಯಾರಿಗಾದ್ರೂ ಕೊಡ್ಬೇಕು ಅನ್ಸಿದ್ರೆ ಕೊಡ್ತಾ ಇರ್ತೀನಿ. ಈಗ್ಲೂ ಕೂಡ ಒಂದ್ ಎರಡ್ ಮೂರ್ ರೀತಿ ರುದ್ರಾಕ್ಷಿ ತಗೊಂಡ್ ಬಂದಿದ್ದಾರೆ. ರೇಟ್ ಕೂಡ ಇಲ್ಲಿಗಿಂತ ಕಡಿಮೆನೇ ಇದೆ. ಪ್ರಸಾದ ಎಲ್ಲ ನೋಡಿದ್ರಿ ಅಲ್ವಾ, ಕೆಲವ್ರಿಗೆ ಹೋಗಿ ದರ್ಶನ ಮಾಡುವಂತ ಪುಣ್ಯ ಇರುತ್ತೆ, ಕೆಲವ್ರಿಗೆ ಈ ರೀತಿ ಬಯಸದೆ ಪ್ರಸಾದಗಳು ಕೂಡ ಸಿಗ್ತಾ ಇರುತ್ತೆ. ಅದ್ರಲ್ಲಿ ನನಗಂತೂ ಅದೇ ತರನೇ, ಯಾರ್ ಎಲ್ಲೇ ಹೋಗಿರ್ಲಿ ಪ್ರಸಾದಗಳು ಮಾತ್ರ ನನ್ಗೆ ಹುಡ್ಕೊಂಡ್ ಬರ್ತಾ ಇರುತ್ತೆ. ತುಂಬಾನೇ ಖುಷಿ ಅನ್ಸುತ್ತೆ. ಹಾಗೆ ಇವತ್ತು ಭಾನುವಾರ ನನ್ನ ಫ್ರೆಂಡ್ ಮಗ್ಳ ಎಂಗೇಜ್ಮೆಂಟ್ ಇದೆ ಅಂತ ನಿಮ್ಗೆ ಹೇಳಿದ್ದೆ. ಅವಳಿಗೆ ಅಂತ ಸ್ಟಿಚ್ ಮಾಡಿರೋ ಬ್ಲೌಸ್ಗಳು ಕೂಡ ನಾನು ನಿಮಗೆ ತೋರಿಸಿದ್ದೆ. ಬನ್ನಿ, ಎಂಗೇಜ್ಮೆಂಟ್ದು ಕೂಡ ಒಂದು ಸಣ್ಣ ಕ್ಲಿಪ್ನ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಡೆಕೋರೇಷನ್ ಎಲ್ಲ ಹೇಗಿದೆ ಮತ್ತೆ ನಮ್ಮ ಕಡೆ ಶಾಸ್ತ್ರಗಳೆಲ್ಲ ಹೇಗ್ ಮಾಡ್ತಾರೆ ಅನ್ನೋದನ್ನ ಚಿಕ್ಕದಾಗಿ ಹಾಗೆ ಶೇರ್ ಮಾಡಿದ್ದೀನಿ. ನಮ್ಮ ಮಕ್ಕಳೆಲ್ಲರೂ ಹೆಚ್ಚು ಕಡಿಮೆ ಒಂದೇ ಏಜ್ನವರು. ಇಷ್ಟು ಬೇಗ ಮದುವೆ ಏಜಿಗೆ ಬಂದ್ಬಿಟ್ರಾ ಅಂತ ಆಶ್ಚರ್ಯ ಆಗತ್ತೆ. ಈಗೇನೋ ನಿನ್ನೆ ಮೊನ್ನೆ ನಾವೇ ಕರ್ಕೊಂಡು ಹೋಗಿ ಸ್ಕೂಲಿಗೆ ಬಿಡ್ತಾ ಇದ್ವಿ. ಮಕ್ಕಳನ್ನ ಸ್ಕೂಲಿಗೆ ಕರ್ಕೊಂಡೋಗಿ ಬಿಡುವಾಗ ಅಲ್ಲಿ ಒಬ್ರಿಗೊಬ್ರಿಗೂ ಪರಿಚಯ ಆಗತ್ತೆ. ಅದೇ ರೀತಿ ನಮ್ಮ ಫ್ರೆಂಡ್ಶಿಪ್ ಬೆಳೀತಾ ಹೋಯ್ತು. ಈಗ ನಮ್ಮ ಮಕ್ಕಳು ಮದುವೆ ಏಜಿಗೆ ಬಂದಿದ್ದಾರೆ. ಫಂಕ್ಷನ್ ಅಂತೂ ತುಂಬಾ ಚೆನ್ನಾಗಿತ್ತು. ನಾವೆಲ್ಲರೂ ಈ ತರ ರೆಡಿಯಾಗಿದ್ವಿ. ಕೊನೆಯಲ್ಲಿ ಮದುವೆ ಹುಡುಗಿನೂ ಕೂಡ ಸೇರಿಸ್ಕೊಂಡು ಎಲ್ಲರೂ ಈ ರೀತಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಫಂಕ್ಷನ್ ಅಂತೂ ತುಂಬಾ ಚೆನ್ನಾಗಾಯ್ತು. ನಾವೆಲ್ಲರೂ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಈ ವಿಡಿಯೋ ನೋಡಿ ನಿಮ್ಗೇನ್ ಅನ್ನಿಸ್ತು ಅನ್ನೋದನ್ನ ತಪ್ಪದೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?